ಸ್ವಾಮಿ ಕೊರಗಜ್ಜ, ಓಂ ನಮೋ ಭಗವತಿ ವಾಸುದೇವಾಯ. ನನ್ನ ಆರಾಧ್ಯ ದೇವರಾದ ಕೊರಗಜ್ಜ ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಆಯುಷ್ಯ, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ, ನೀವು ಬಯಸಿದಲ್ಲಂತಹ ಕೆಲಸ ಎಲ್ಲವೂ ನೆರವೇರಲಿ, ನಿಮ್ಮ ಜೀವನ ಸುಖಕರವಾಗಿರಲಿ ಅಂತ ನಾನು ನನ್ನ ಆರಾಧ್ಯ ದೇವರಾದ ಕೊರಗಜ್ಜ ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತೇನೆ. ನೀವು ಯಾವುದೇ ಒಂದು ಪರೀಕ್ಷೆಯನ್ನು ಎದುರಿಸ್ತಾ ಇರಬಹುದು ಅಥವಾ ಆ ಪರೀಕ್ಷೆ ನಿಮ್ಮ ಕೆಲಸಕ್ಕೆ ಸಂಬಂಧಿಸಿದ್ದಿರ್ಬೋದು, ಗೌರ್ಮೆಂಟ್ ಜಾಬ್ ಇರ್ಬೋದು, ಪ್ರೈವೇಟ್ ಜಾಬ್ ಇರ್ಬೋದು, ಅಥವಾ ಆ್ಯನ್ಯುವಲ್ exam ಇರ್ಬೋದು, ಮಿಡ್ ಟರ್ಮ್ exam ಇರ್ಬೋದು, ಸ್ಟೂಡೆಂಟ್ ಇರ್ಬೋದು ನೀವು, ಅಥವಾ ಕಾಂಪಿಟೇಟಿವ್ ಎಕ್ಸಾಮ್ಗೆ ನೀವು ಟ್ರೈ ಮಾಡ್ತಾ ಇರ್ಬೋದು. ಇಂಥ ಸಮಯದಲ್ಲಿ ಈ ಒಂದು ಸಂಖ್ಯೆಯಿಂದ ನಿಮಗೆ ಒಂದು ಮಿರಾಕಲ್ ಅನ್ನೋದು ಸಂಭವಿಸುತ್ತೆ. ಅಂದರೆ ಕೆಲವೊಂದು ಸಲ ಏನಾಗುತ್ತೆ ಅಂದರೆ, ನೀವು ಚೆನ್ನಾಗಿ ಸ್ಟಡಿ ಮಾಡ್ತೀರಾ, ಆದ್ರೂ ಅಪ್ ಟು ಲೆವೆಲ್ ನಿಮಗೆ ಮಾರ್ಕ್ ಬರಲ್ಲ. ನೀವು ಯಾವುದೇ ಒಂದು ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಇರ್ಬೋದು ಅಥವಾ ಕಾಂಪಿಟೇಷನ್ ಇರ್ಬೋದು, ಈವನ್ ಸ್ಪೀಚಲ್ಲಿ ಇರ್ಬೋದು ಅಥವಾ ಡ್ರಾಯಿಂಗಲ್ಲಿ ಇರಬಹುದು ಅಥವಾ ಇನ್ಯಾವುದೇ ಎಕ್ಸ್ಟ್ರಾ ಕೋ ಕರಿಕ್ಯುಲರ್ ಆ್ಯಕ್ಟಿವಿಟೀಸಲ್ಲಿ ಇರ್ಬೋದು. ಸೊ ನಿಮಗೆ ಅಲ್ಲಿ ಸಕ್ಸಸ್ ಸಿಗದೇ ಇರ್ಬೋದು. ಕಾಂಪಿಟೇಟಿವ್ exam ಇರ್ಬೋದು, ಕಾಂಪಿಟೇಷನ್ ಇರ್ಬೋದು, ಅಥವಾ ನೀವು exam ಅಟೆಂಡ್ ಮಾಡ್ತಾ ಇರ್ಬೋದು, ನೀವು ಸ್ಟೂಡೆಂಟ್ ಆಗಿರಬಹುದು. ಸೊ ಇಂಥ ಸಮಯದಲ್ಲಿ ನೀವು ಈ ಒಂದು ತಂತ್ರವನ್ನು ಮಾಡೋದ್ರಿಂದ 100% ಆಗಿ ನಿಮಗೆ ಸಕ್ಸಸ್ ಅನ್ನೋದು ನಿಮ್ಮ ಯಾವುದೇ ಒಂದು ಎಕ್ಸಾಮ್ನಲ್ಲಿರ್ಬೋದು, ನಿಮ್ಮ ಜೀವನದ ಯಾವುದೇ ಒಂದು ಕ್ಷೇತ್ರದಲ್ಲಿ ಇರ್ಬೋದು, ಅದು ನಿಮ್ಮ ಜಾಬಲ್ಲಿರ್ಬೋದು, ಆ್ಯನ್ಯುವಲ್ ಎಕ್ಸಾಮಲ್ಲಿರ್ಬೋದು, ಮಿಡ್ ಟರ್ಮ್ ಎಕ್ಸಾಮಲ್ಲಿರ್ಬೋದು, ಕ್ಲಾಸ್ ಟೆಸ್ಟಲ್ಲಿರ್ಬೋದು. ಸೊ ಇದು ನಿಮಗೆ ಒಂದು ಸಕ್ಸಸ್ ಅನ್ನೋದು ತಂದು ಕೊಡುತ್ತೆ. ಇವಾಗ ನೀವು ಅಂದ್ಕೊಳ್ಬೋದು, ಮಕ್ಕಳು ಸಣ್ಣ ಇದ್ದಾರೆ, ಚಿಕ್ಕವರು, ಅವರಿಗೆ ನಾವು ಹೇಗೆ ಇದನ್ನು ಹೇಳೋದಂತ. ಸೊ ಇದನ್ನು ಯಾವ ಥರ ಸಣ್ಣ ಮಕ್ಕಳಿಗಾದರೆ ಸೊ ಪೇರೆಂಟ್ಸ್ ಇದನ್ನು ಮಾಡ್ಬೋದು, ಯಾವ ಥರ ಮಾಡಬೇಕು ಅಂತ ಹೇಳ್ತೇನೆ. ಸೊ ಈವನ್ ಕಾಂಪಿಟೇಟಿವ್ ಎಕ್ಸಾಮ್ಗೆ ನೀವು ಟ್ರೈ ಮಾಡ್ತಾ ಇದ್ದರೆ ನಿಮಗೂ ಹೇಳ್ತೇನೆ ಯಾವ ಥರ ನೀವು ಈ ಒಂದು ದೈವಿಕ ಸಂಖ್ಯೆಯಿಂದ ನೀವು ಸಕ್ಸಸ್ಸನ್ನು ಕಾಣ್ಬೋದು, ನಿಮ್ಮ ಸಕ್ಸಸ್ ರೇಟ್ ಅನ್ನೋದು ಜಾಸ್ತಿ ಆಗುತ್ತೆ. ಕೆಲವರು ಹೇಳ್ತಾರೆ, ಸೊ ನನಗೆ ಮೆಮೊರಿ ಪವರ್ ಇಲ್ಲ, ಸೊ ನಾನು ಓದಿದ್ದು ಒಮ್ಮೆ ನೆನಪಿರುತ್ತೆ, ಇನ್ನೊಮ್ಮೆ ನನಗೆ ನೆನಪಿರಲ್ಲ, ಸೊ ನಾನು exam ಕ್ಲಿಯರ್ ಮಾಡಲಿಕ್ಕೆ ಆಗ್ತಾ ಇಲ್ಲ, ಕೋಚಿಂಗ್ ಹೋಗ್ತಾ ಇದ್ದೇನೆ, ತುಂಬ ವರ್ಷದಿಂದ ನಾನು ಕಾಂಪಿಟೇಟಿವ್ ಎಕ್ಸಾಮ್ಗೆ ಟ್ರೈ ಮಾಡ್ತಾ ಇದ್ದೇನೆ. ಕೆಲವರು ಹೇಳ್ತಾರೆ ಟ್ಯೂಷನ್ಗೆ ಹಾಕಿದ್ದೇನೆ, ಸೊ ಆದ್ರೂ ಅವನಲ್ಲಿ ಚೆನ್ನಾಗಿ ಕಲಿತಾ ಇಲ್ಲ, ಅವನಿಗೆ ಮೆಮೊರಿ ಪವರ್ ಇಲ್ಲ, ಸೊ ಟೆಸ್ಟಲ್ಲಿ ಆ್ಯನ್ಯುವಲ್ ಎಕ್ಸಾಮಲ್ಲಿ ತುಂಬ ಕಡಿಮೆ ಮಾರ್ಕ್ ಬರುತ್ತೆ, ಕಡಿಮೆ ಗ್ರೇಡ್ ಬರುತ್ತೆ ಅಂತ ನೀವು ಅಂದ್ಕೊಂಡಿರ್ಬೋದು. ಸೊ ಈ ಒಂದು ಸಂಖ್ಯೆಯಿಂದ, ಈ ಒಂದು ತಂತ್ರದಿಂದ ನೀವಿರ್ಬೋದು, ನಿಮ್ಮ ಮಕ್ಕಳಿರ್ಬೋದು, ನಿಮಗೆ ಬೇಕಾದಂತಹ ಪ್ರೀತಿ ಪಾತ್ರರಿರ್ಬೋದು. ಸೊ ನಿಮ್ಮ ಮನೆಯಲ್ಲಿ ನಿಮ್ಮ ಅಕ್ಕ, ತಂಗಿ, ಅಣ್ಣ, ತಮ್ಮ ಯಾರಾದರೂ ಕಾಂಪಿಟೇಟಿವ್ ಎಕ್ಸಾಮ್ಗೆ ಟ್ರೈ ಮಾಡ್ತಾ ಇದ್ದಾರೆ ಅಥವಾ ಅವರು ಸ್ಟೂಡೆಂಟ್ ಆಗಿರ್ಬೋದು, ಅಂಥವ್ರಿಗೆ ನೀವು ಇದನ್ನು ನೀವು ಕೂಡ ಮಾಡ್ಬೋದು. ನಿಮಗೋಸ್ಕರನೂ ಮಾಡ್ಬೋದು, ನಿಮ್ಮ ಮಕ್ಕಳಿಗೋಸ್ಕರ ಮಾಡ್ಬೋದು, ನಿಮ್ಮ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರಿಗೋಸ್ಕರನೂ ಮಾಡ್ಬೋದು, ಫ್ರೆಂಡ್ಸ್ಗೋಸ್ಕರನೂ ನೀವು ಇದನ್ನು ಮಾಡ್ಬೋದು. ಸೊ ಈ ಒಂದು ತಂತ್ರದಿಂದ ನಿಮಗೆ ಸಕ್ಸಸ್ ಅನ್ನೋದು ಯಾವುದೇ ಒಂದು ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಇರ್ಬೋದು, ಕಾಂಪಿಟೇಷನಲ್ಲಿ ಇರ್ಬೋದು, ಅಥವಾ ನೀವು ಸ್ಟೂಡೆಂಟ್ ಆಗಿದ್ದರೆ ನಿಮ್ಮ ಎಕ್ಸಾಮಲ್ಲಿರ್ಬೋದು, ಜಾಬ್ ರಿಲೇಟೆಡ್ exam ಇರ್ಬೋದು, ಗೌರ್ಮೆಂಟ್ exam ಇರ್ಬೋದು, ಪ್ರೈವೇಟ್ exam ಇರ್ಬೋದು. ಸೊ ನಿಮಗೆ ಅಲ್ಲಿ ಸಕ್ಸಸ್ ರೇಟ್ ಅನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ. 100% ನೀವು ಇದರಿಂದ ಸಕ್ಸಸ್ಸನ್ನು ಕಾಣ್ತೀರಾ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಇಲ್ಲಿ ಏನು ಮಾಡಬೇಕು ಅಂದರೆ ನೀವು ಈ ಒಂದು ದೈವಿಕ ಸಂಕೇತವನ್ನು ನಿಮ್ಮ ಲೆಫ್ಟ್ ಸೈಡ್ ಅಂದರೆ ನಿಮ್ಮ ಎಡ ಕೈಯಲ್ಲಿ ಬರೆಯಬೇಕಾಗುತ್ತೆ. ಲೆಫ್ಟ್ ಬಾಡಿಯಲ್ಲಿ ಕೂಡ ಎಡ ಕಾಲಿರ್ಬೋದು, ಎಡ ಕೈ ಇರ್ಬೋದು. ಸೊ ನೀವು ಈ ಒಂದು ಸಂಕೇತವನ್ನು ಬರೆಯಬೇಕಾಗುತ್ತೆ. ಅದು ಬೇರೆ ಯಾರಿಗೂ ಕಾಣಿಸೋ ಥರ ಬರೆಯಿರಿ. ಈವನ್ exam ಟೈಮಲ್ಲೆಲ್ಲ ಸೊ ಚೆಕ್ ಮಾಡ್ತಾರಲ್ಲ, ಹಾಗಾಗಿ ಅಂದರೆ ಸ್ವಲ್ಪ ಕಾಲಲ್ಲಿ ಬರೆದ್ರೂ ಓಕೆ, ಲೆಫ್ಟ್ ಲೆಗ್ಗಲ್ಲಿ ಬರೀಬೇಕಾಗುತ್ತೆ. ಈ ಸಂಕೇತ ಈ ರೀತಿ ಉಂಟು, 2190 2190 ಅಂತ ಬರೀಬೇಕಾಗುತ್ತೆ. ಆ ನಂತರ ಇದನ್ನು ಇನ್ನೊಂದು ರೀತಿಯಿಂದ ನೀವು ಈ ತಂತ್ರವನ್ನು ಯೂಸ್ ಮಾಡ್ಬೋದು ಈ ದೈವಿಕ ಸಂಖ್ಯೆಯಿಂದ. ಏನಂದರೆ ಇವಾಗ ಸಣ್ಣ ಮಕ್ಕಳಿದ್ದಾರೆ, ಸೊ ಅವರು ಸ್ಟೂಡೆಂಟ್, ಅವರಿಗೆ ಗೊತ್ತಾಗಲ್ಲ. ಸೊ ಅವರಿಗೆ ಯಾವ ರೀತಿ ಮಾಡೋದು, ಏನು ಕಾಂಪಿಟೇಷನ್ಗೆ ಹೋಗ್ತಾರೆ ಅಥವಾ ಆ್ಯನ್ಯುವಲ್ exam ಬರೀತಾರೆ. ಸೊ ಏನು ಮಾಡಬೇಕು ಅಂದರೆ ನೀವು ಯಾವುದೇ ಒಂದು ಕಲರ್ ಪೆನ್ನಿನಿಂದ ಅವರ ಅದೇ ಲೆಫ್ಟ್ ಸೈಡ್ ಬಾಡಿಯಲ್ಲಿ ಬರೀಬಹುದು. ಇಲ್ಲ ಅಂದರೆ ಅವರು ಕುಡಿಯುವಂತಹ ನೀರಿನ ಬಾಟ್ಲಿ ಇರುತ್ತೆ ಅಲ್ಲ, ಸೊ ಅದು ಟ್ರಾನ್ಸ್ಪರೆಂಟ್ ಆಗಿರಬೇಕು, ಕಲರ್ ಆಗಿರಬಾರ್ದು. ಸೊ ಟ್ರಾನ್ಸ್ಪರೆಂಟ್ ಬಾಟ್ಲಿಯಲ್ಲಿ ಅದರ ಮೇಲೆ ನೀವು ಈ ಸಂಕೇತವನ್ನು ಬರೀಬೇಕಾಗುತ್ತೆ. ಅಂದರೆ ಒಂದು ಬರೆದು ಅದನ್ನು ಅಂಟಿಸ್ಬಿಡಿ, 2190 ಅಂತ ಬರೆದು ಬಿಟ್ಟು. ಸೊ ಅಲ್ಲಿ ಒಂದು ಎನರ್ಜಿ ಅನ್ನೋದು ಫಾರ್ಮೇಷನ್ ಆಗುತ್ತೆ. ಇಲ್ಲ ಅಂದರೆ ನೀವು ಏನು ಮಾಡ್ಬೋದು, ಆ ಮಗು ಆ ನೀರನ್ನು ಕುಡಿಯೋ ಥರ ನೋಡಬೇಕು, ಅದೇ ಬಾಟ್ಲಿ ನೀರನ್ನು ಯೂಸ್ ಮಾಡುವ ಥರ ನೋಡಬೇಕಾಗುತ್ತೆ ನೀವು. ಇಲ್ಲಾಂದರೆ ಏನು ಮಾಡ್ಬೋದು, ಒಂದು ಪೇಪರ್ನಲ್ಲಿ, ವೈಟ್ ಶೀಟ್ ಪೇಪರ್ನಲ್ಲಿ ಈ ಸಂಕೇತವನ್ನು ಬರೀಬೇಕು, ದೈವಿಕ ಸಂಕೇತವನ್ನು 2190. ಇದು ದೊಡ್ಡವರು ಕೂಡ ಮಾಡ್ಬೋದು, ಇವನ್ ಸಣ್ಣ ಮಕ್ಕಳಿಗೆ ಪೇರೆಂಟ್ಸ್ ಕೂಡ ಮಾಡ್ಬೋದು. ಅಂದರೆ 2190 ಅಂತ ಬರೀತೀರಾ. ಆ ಪೇಪರನ್ನು ತೆಗೆದುಬಿಟ್ಟು ನೀವು ಆ ಮಗು ಅಥವಾ ಆ ಸ್ಟೂಡೆಂಟ್ ಏನು ಕಾಂಪಿಟೇಟಿವ್ ಎಕ್ಸಾಮ್ಗೆ ನೀವು ಪ್ರಿಪೇರ್ ಆಗ್ತಾ ಇದ್ದೀರಾ, ನೀವು ಆ ನಂಬ್ರವನ್ನು ಬರೆದುಬಿಟ್ಟು ತಲೆದಿಂಬಿನ ಒಳಗೆ ಇಡಬೇಕು. ಅದನ್ನು ಆ ಪಿಲ್ಲೋವನ್ನು, ಆ ತಲೆದಿಂಬನ್ನು ಬೇರೆ ಯಾರು ಕೂಡ ಯೂಸ್ ಮಾಡಬಾರ್ದು, ನೀವೇ ಯೂಸ್ ಮಾಡಬೇಕಾಗುತ್ತೆ. ನೀವು ಮಗುಗೋಸ್ಕರ ಬರಿತೀರಾ ಪಿಲ್ಲೋ ಅಂದರೆ ಆ ಮಗು ಮಾತ್ರ ಆ ಪಿಲ್ಲೋವನ್ನು ಯೂಸ್ ಮಾಡಬೇಕು. ನೋಡಿ, ಏನು ನೀವು ದೈವಿಕ ಸಂಕೇತ 2190 ಅಂತ ಬರೆದ್ಬಿಟ್ಟು ಪೇಪರನ್ನು ಇಟ್ಟಿದ್ದೀರಾ, ಆ ತಲೆದಿಂಬನ್ನು ಆ ಮಗು ಮಾತ್ರ ಯೂಸ್ ಮಾಡಬೇಕಾಗುತ್ತೆ. ರಿಸಲ್ಟ್ ಬಂದ ನಂತರ thank you god ಅಂತ ಹೇಳಿಬಿಟ್ಟು ನಿಮ್ಮ ಅನುಭವವನ್ನು ಒಂದೆರಡು ಮಾತಿನಲ್ಲಿ ಹೇಳಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಿಮ್ಗೆ ಏನಾದರೂ ಸಮಸ್ಯೆ ಇದ್ದರೆ, ನೋವಿದ್ದರೆ ನೀವು ಹೇಳಿ. ನನ್ನ ಪ್ರೇಯರ್ ಟೈಮಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೀನಿ. ಖುಷಿಯಾಗಿರಿ.